ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಶನಿವಾರ, ಮೂರನೇ ದಿನ, ನವರಾತ್ರಿದು ಮೂರನೇ ದಿನ. ದಿಯಾ ಎಲ್ಲಿದ್ದಾಳೆ? ದಿಯಾ, ದಿಯಾ ಎಲ್ಲಿದ್ದಾಳೆ? ದಿಯಾ ಕೂತ್ಕೋ ಬಾ, ಹೇಳು ಹಾಯ್ ಹಲೋ ಹೇಳು ಎಲ್ರಿಗೂ, ಹೇಳು ಬಾ ಕೂತ್ಕೋ. ಹಾಂ ಕೂತ್ಕೋ, ಎಲ್ರಿಗೂ ಹಾಯ್ ಹಲೋ ಹೇಳು, ನಮಸ್ತೆ ಅಂತ ಹೇಳು. ಹೇಳು. ಬೇಗ.
ನಮಸ್ತೆ ಎಲ್ಲರಿಗೆ.
ಹೇಗಿದ್ದೀರಾ?
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ.
ನಾನು ಚೆನ್ನಾಗಿದ್ದೇನೆ.
ದಿಯಾ ಪೋಖ್ರಿ ಮಾಡಿಕೊಂಡಿದ್ದಾಳೆ ಈಗ. ಈಗ ದಿಯಾನ ಅಕ್ಕನಿಗೆ ಕೂಡ ಈಗ ರಜೆ ಇದೆ, ಧನ್ಯನಿಗೆ.
ಚಕ್ಕೆ.
ಅವಳು ಧನ್ಯ ಸುಮ್ಮನೆ ಬೋರು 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 ಅಂತ ಹೇಳಿ ಸುಮ್ಮನೆ ಕುತ್ಕೊಂಡಿದ್ದಾಳೆ, ಎಲ್ಲಿಗಾದ್ರೂ ಹೋಗುವ ಹೋಗುವ ಅಂತ ಹೇಳಿ.
ಚಕ್ಕೆ ಚಕ್ಕೆ
ಎಂತ ಚೆಕ್?
ಚಕ್ಕೆ.
ಹಾಂ, ಸುಮ್ಮನೆ ಉಪದ್ರ ಮಾಡಬಾರ್ದು. ಹಾಂ ಹ್ಞೂ. ಚಾ ಆಯ್ತಾ? ಚಾ ಆಯ್ತಾ? ಹಾಂ, ಎಂತ ತಿಂದದ್ದು ಚಾಕ್ಕೆ?
ಮುಟ್ಲಿ.
ಹ್ಞೂ, <laughs> ಮುಟ್ಲಿ.
ಮುಟ್ಲಿ.
ನಮಗೆ ಇವತ್ತು ಪುಂಡಿ ತಿಂಡಿಗೆ ಆಯ್ತಾ? ನಾವು ತಿಂಡಿಗೆ ಪುಂಡಿ ಅಂತ ಮುಟ್ಲಿ ಅಂತ ಹೇಳ್ತೇವೆ ನಾವು, ಅದಕ್ಕೆ ದಿಯಾ ಮುಟ್ಲಿ ಅಂತ ಹೇಳ್ತಾ ಇದ್ದಾಳೆ. ಮುಟ್ಲಿ ತಿಂದದ ನೀನು? ಎಷ್ಟು ಮುಟ್ಲಿ ತಿಂದದ್ದು?
30.
30 ಮುಟ್ಲಿ ತಿಂದಿದ್ದಾಳಂತೆ ದಿಯಾ. ನೀವೆಲ್ಲ ಎಷ್ಟು?
6.
ಹಾಂ, 6.
6.
ದಿಯಾ 30 ಪುಂಡಿ ತಿಂದಿದ್ದಾಳಂತೆ. ನೀವೆಲ್ಲ ಎಷ್ಟು ಪುಂಡಿ ತಿಂತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ?
6.
ಹ್ಞೂ, 6 ತಿಂದದ್ದಾ?
6.
ಮತ್ತೆ 30 ಅಂತ ಹೇಳಿದೆ. ಮತ್ತೆ 30 ಅಂತ ಹೇಳಿದ್ದಿ.
ಚಕ್ಕೆ ಚಕ್ಕೆ
ನಾವು ಮೊನ್ನೆ ತರಕಾರಿ ಗಿಡ ನೆಡ್ತೇವೆ ಅಂತ ಹೇಳಿ ನೆಡುವಾಗ ತೋರಿಸಿದ್ದೇನೆಲ್ಲ, ಆ ತರಕಾರಿ ಗಿಡದ ಹತ್ರ ಹೋಗ್ತಾ ಇದ್ದೇನೆ. ತರಕಾರಿ ಗಿಡ ಹೇಗೆ ಆಗಿದೆ ಅಂತ ನೋಡುವ ಅಂತ ಹೇಳಿ. ಬಾ ಬಾ, ಆಗ್ತದೆ, ಬಾ ಬಾ. ತರಕಾರಿ ಗಿಡ ಹೇಗೆ ಆಗಿದೆ ಅಂತ ಹೇಳಿ ನೋಡುವ ಅಂತ ಹೇಳಿ ಬಂದದ್ದು. ನೋಡ, ನಾನು ತೋರಿಸ್ತೇನೆ ಹೇಗೆ ಆಗಿದೆ ಅಂತ ಹೇಳಿ ನಿಮಗೆ. ನೋಡಿ, ಮುಳ್ಳು ಸೌತೆಯ ಗಿಡ ದೊಡ್ಡದಾಗಿದೆ ಈಗ. ಮೊನ್ನೆ ಚಿಕ್ಕದಿತ್ತು ನಾನು ನೆಡುವಾಗ, ಈಗ ಸ್ವಲ್ಪ ದೊಡ್ಡದಾಯಿತು ನೋಡಿ, ಸ್ವಲ್ಪ ದೊಡ್ಡದಾಗಿದೆ ಈಗ. ಇದೆಲ್ಲ ಟೊಮೆಟೊ ಗಿಡಗಳು. ಇದು ಟೊಮೆಟೊ ಗಿಡ ಹತ್ರ ಹತ್ರ ನೆಟ್ಟಿದ್ದಾಳೆ ನಮ್ಮ ದಿಯಾ ಮತ್ತು ನನ್ನ ಹಸ್ಬೆಂಡ್ ನೆಟ್ಟದ್ದು. ಇದು ಎರಡು ಹತ್ರ ಹತ್ರ ಆಗಿದೆ, ಸ್ವಲ್ಪ ದೊಡ್ಡದಾಗಿದೆ. ಇದಕ್ಕೆ ಇನ್ನು ಗೊಬ್ಬರ ಎಲ್ಲ ಸ್ವಲ್ಪ ಹಾಕಬೇಕು, ಸ್ವಲ್ಪ ದೊಡ್ಡದಾಗಲಿ ಅಂತ ಇಟ್ಟದ್ದು. ಗೊಬ್ಬರ ಎಲ್ಲ ಹಾಕಿ ಚಂದ ಇದು ಮಾಡಬೇಕು.
ನಮ್ಮ ಬ್ಲ್ಯಾಕಿ ಮತ್ತು ಬ್ರೌನಿ ನೋಡಿ, ತೋಟಕ್ಕೆ ಹೋದರೂ ಬರ್ತದೆ, ಎಲ್ಲಿಗೂ ಹೋದರೂ ಬರ್ತದೆ ಒಟ್ಟಿಗೆ. Bill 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 bill. ಅಲ್ಲಿ ನೆಟ್ಟಿದ್ದೇವೆ. ಇಲ್ಲಿ ಅದು ಮೂಲಂಗಿದ್ದು ನೆಟ್ಟದ್ದು. ಮೂಲಂಗಿದ್ದು ಹೇಗೆ ನೆಡಬೇಕು, ಈ ಥರ ನೆಡುದಲ್ಲ ಅಂತ ಹೇಳಿದರು. ಹೇಗೆ ನೆಡುದು ಅಂತ ಗೊತ್ತಿಲ್ಲ. ಮೂಲಂಗಿದ್ದು ಸಹ ನೆಟ್ಟಿದ್ದೇವೆ, ಆದರೆ ಆಗ್ತದೆ ಡೌಟ್ ಅದು ಉಳಿಯುವುದು. ಅದು ಈ ಥರ ಅಲ್ಲ ಅಂತೆ, ಅದು ನೆಡುವ ಕ್ರಮ ಗೊತ್ತಿಲ್ಲ. ನೋಡಿ ನಮ್ಮ ಬೆಕ್ಕುಗಳು ಆಟ ಆಡ್ತಾ ಉಂಟು ಎರಡು ಕೂಡ, ಬ್ರೌನಿ ಮತ್ತು ಬ್ಲ್ಯಾಕಿ. ಬಸಳೆ ನೆಟ್ಟಿದ್ದೇವೆ, ಬಸಳೆಯ ಮೇಲೆ ಚಪ್ಪರದ ಮೇಲೆ ಹತ್ತಿ ಎಲ್ಲ ಆಟ ಆಡ್ತಾ ಉಂಟು ಬೆಕ್ಕು. ದಿಯಾ ನೋಡಿ, ಅದೆಂತ ಹೇಳ್ತೇವೆ, ಬಾಳೆ ಗೊನ್ನೆ ಉಂಟಲ್ವ, ಅದರ ಕೆಳಗೆ ನಾವು ಪೂಂಬೆ ಅಂತ ಹೇಳ್ತೇವೆ ತುಳುವಲ್ಲಿ. ಅದರದ್ದು ತಂದು ಕರುವಿಗೆ ಹಾಕ್ತಾ ಉಂಟು. ಒಂದು ಕರು ಇದೆ ನೋಡಿ ನಮ್ಮ ಮನೆಯಲ್ಲಿ, ಅದಕ್ಕೆ ಯಾವಾಗಲೂ ತೋಟಕ್ಕೆ ಹೋದರೆ ನಾನು ಅದನ್ನು ತಂದು ಅದಕ್ಕೆ ಕೊಡ್ತೇನೆ, ಅಂಬೆಗೆ ಕೊಡ್ತೇನೆ ಅಂಬೆಗೆ ಕೊಡ್ತೇನೆ ಅಂತ ಹೇಳ್ತಾ ಇರ್ತಾಳೆ. ಕಶಲ ಬಾಬು, ಅದೆಂತ ಕೊಂಕೋವಾ?
ಕೊಂಕು.
ನಾವು ಕೊಂಕು ಅಂತ ಹೇಳ್ತೇವೆ, ಅದು ಹೇಗೆ ಹೇಳೋದು ಕನ್ನಡದಲ್ಲಿ ಅಂತ ನನಗೆ ಗೊತ್ತಿಲ್ಲ ಅದು.
ಕೊಂಕು.
ಹಾಂ, ಬಾಳೆ ದಿಂಡ ಅಂತ ಏನು, ಬಾಳೆಕಾಯ್ದು ಹೂವದು.
ಕೊಂಕು.
ಅದು ಯಾಕೆ?
ಅದು ಅವರಿ
ಹಾಂ, ಈಚೆ ಬಾ ಈಚೆ ಬಾ ಈಚೆ ಬಾ, ಅದು ಯಾಕೆ, ಎಂತ ಮಾಡುದು?
ಪ್ಯಾಂಟ್ ಬೇಕಲ್ಲ.
ಪೇಂಡ್ ಬೇಡ ಅದಕ್ಕೆ, ಬಾ ಬಾ, ಪೇಂಡ್ ಬೇಡ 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 ಪೇಂಡ್.
ಆ ಪ್ಯಾಂಟ್ ಕೊಡಮ್ಮ. ಅಮ್ಮ.
ಏ ಉಪದ್ರ ಮಾಡಬಾರ್ದು, ಹೋಗುವ ಬಾ.
ಅಮ್ಮ, ಪ್ಯಾಂಟ್.
ಅಂಬೆ ನೋಡಿ ನಮ್ಮ ಕರು ಈ ಥರ ಇದೆ, ಗಂಡು ಕರು ಅದು, ಹೆಣ್ಣಲ್ಲ. ಗುಂಡ ಗುಂಡ ಶಿಂಗುಡ್ತ ಕೊಡಬೇಡ, ಬೇಡ. ರಾಕಿ ರಾಕಿ ಹಾದಿ ಹಾದಿ ರಾಕಿ ಹಾದಿ ಹಾದಿ the ಹಾದಿ the rakhi ಆಮಚ ರಾಕಿ ಕೈಶಾ. ನೋಡಿ ಇದು ನಮ್ಮ ರಾಕಿ ಬಾಯಿ, ಇದು ಜೋರುಂಟು ಇದು ನಾಯಿ. ಈಗ ಹೀಗೆ ಮಾಡುವಾಗ ಮಾತ್ರ ಪಾಪ, ಯಾರಾದರೂ ಬಂದರೆ ಇಡೀ ಊರು ಕೇಳ್ತದೆ ಇದು ಬೊಗಳುದು ಶಬ್ದ. ರಾಕಿ. ದಿಯ ಊಟ ಮಾಡುವನಾ? ಊಟ ಮಾಡುವನಾ? ಮಣ್ಣೆ ತಿನ್ನುವ ಬಾ.
ನಾನು ಮನೆ ತಿಂತೇನೆ.
ಎಂತ ತಿನ್ನು.
ನಾನು ಮನೆ ತಿಂತೇನೆ. ನಾನು ಮನೆ ತಿಂತೆ.
ನಮ್ಮ ದಿಯನಿಗೆ ಊಟ ಕಳ್ಳಿ ಅವಳು. ಊಟ ಮಾಡು ಅಂತ ಹೇಳಿದರೆ ಊಟ ಮಾಡೋದಿಲ್ಲ, ಊಟ ಮಾಡಲಿಕ್ಕೆ ಕೇಳೋದಿಲ್ಲ. ಅದಕ್ಕೆ ನಾನೊಂದು ಐಡಿಯಾ ಮಾಡೋದು. ರೈಸ್ ಊಟ ಉಂಟಲ್ವ, ಅನ್ನಕ್ಕೆ ಹಾಲು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮತ್ತು ಸ್ವಲ್ಪ ಗೀ ಏನಾದರೂ ಇದ್ದರೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಕೊಡ್ತೇನೆ, ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಕೊಡ್ತೇನೆ. ಸರಿ ತಿಂತಾಳೆ ದಿಯಾ ಅಲ್ವಾ? ಅದೆಂತ ದಿಯಾ?
ಅದು ಮಣ್ಣಿ.
ಮನ್ನಿಯಾ? ಊಟ ಮಾಡೋದಿಲ್ವ ನೀನು? ಅಂಗನವಾಡಿಗೆ ಹೋದರೆ ಮಾತ್ರ ದಿಯಾ ಊಟ ಮಾಡೋದು, ಮನೆಯಲ್ಲಿ ಮಾಡೋದಿಲ್ಲ ಅಲ್ವಾ ದಿಯಾ? ಹಾಗೆ ಮಾಡಲಿಕ್ಕಿಲ್ಲ, ಊಟ ಮಾಡು, ಊಟ ಮಾಡು.
ಊಟ ತಿಂತೇನೆ, ನಿಲ್ಲಿ, ಡೋಲು ಬೇಕಲ್ಲ.
ಎಂತ?
ಡೋಲು ಬೇಕಲ್ಲ.
ಎಂತ ಬೇಕು? ಡೌಲ್ ಬೇಕಾ? ಕೈಯಲ್ಲಿ ಹಾಗೆ ಮಾಡಲಿಕ್ಕಿಲ್ಲ, ಊಟ ಮಾಡು, ಊಟ ಮಾಡು ಆಯ್ತಾ? ತಿನ್ನು. ಗುಡ್. ನಾನು ಕೊಡ್ಬೇಕಾ? ನಾನು ಕೊಡ್ಬೇಕಾ?
ಏನು ಕೊಡಬೇಡ.
ಬೇಡವಾ? ಇವಾಗ ಸಂಜೆ ಆಗಿದೆ, ಸಂಜೆ 6 ಗಂಟೆ ಆಯಿತು. ಮಳೆ ಸ್ಟಾರ್ಟ್ ಆಗಿದೆ ನೋಡಿ, ಮೋಡ ಆಗಿದೆ, ತುಂಬ ತುಂಬ ಮೋಡ ಆಗಿದೆ ನೋಡಿ, ಕಪ್ಪು ಕಪ್ಪಾಗಿದೆ, ಮಳೆ ಬರುವ ಹಾಗೆ ಉಂಟು. 6 ಗಂಟೆ ಆಗಿದೆ ಈಗ. ಹಾಯ್, ನಾವೀಗ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಹೊರಟಿದ್ದೇವೆ. ಈಗ 7 ಗಂಟೆ 6:45 ಆಯಿತು. ದೇವಸ್ಥಾನಕ್ಕೆ ಭಜನೆ ಉಂಟು, ಭಜನೆ ನೋಡ್ಲಿಕ್ಕೆ ಹೋಗುವ ಅಂತ ಹೇಳಿ ಹೊರಟಿದ್ದೇವೆ. ದಿಯ ಎಂತ ಕೂಗಿದ್ದ? ದಿಯ ಕೂಗಿ ನೋಡಿ, ಕಣ್ಣಲ್ಲಿ ಮೂಗಲ್ಲಿ ಎಲ್ಲ ನೀರು ಬರ್ತಾ ಉಂಟು. ಹಠ ಮಾಡಿ ಕೂಗಿ ಕೂಗಿ ನೋಡಿ, ಮೂಗಲ್ಲಿ ಕಣ್ಣಲ್ಲಿ ಎಲ್ಲ ನೀರು ಇಳಿತಾ ಉಂಟು. ಯಾಕೆ ಕೂಗಿದ್ದ? ಯಾಕೆ ಕೂಗಿದ್ದು? ಮಧ್ಯಾಹ್ನ ಮಲಗು ಮಲಗು ಹೇಳಿದ್ರೆ ಮಲಗಲಿಲ್ಲ, ಈಗ ನಿದ್ದೆ ಬರ್ತಾ ಉಂಟು, ಅದಕ್ಕೆ ಹಠ ಮಾಡುದು ಅಲ್ವಾ ದಿಯಾ?
ಅಮ್ಮ ಕರ್ಮ.
ಕಿರ್ಮ ಕಾಡಿ ಅಲ್ಲ. ಹಾಯ್ ಹೇಳು ಎಲ್ಲರಿಗೆ, ಹಾಯ್ ಹೇಳು. ಹೇಳು ದಿಯಾ. ಹೀಗೆ ಈ ಅಂಗಿ ಹಾಕಿದಾಳೆ ನೋಡಿ, ರೆಡಿ ಆಗಿದ್ದಾಳೆ, ಹೀಗೆ ರೆಡಿ ಆಗಿದ್ದಾಳೆ ದಿಯಾ. ಆಯ್ತು ಸರಿ, ಆಮೇಲೆ ಸಿಗುವ ಆಯ್ತಾ?
కందువగు వీణాదికములు అందరికే శ్రీహరే ಅಂತರಾತ್ಮ. కందువగు వీణాదికములు అందరికే శ్రీహరే ಅಂತರಾತ್ಮ. ಹರೇ ಅಂತರಾತ್ಮ, ಶ್ರೀಹರೇ ಅಂತರಾತ್ಮ. ఇందులో జంతుకుల నిందలొకటే, అందరికీ శ్రీహరే ಅಂತರಾತ್ಮ. ఇందులో జంతుకుల నిందలొకటే, అందరికీ శ్రీహరే ಅಂತರಾತ್ಮ. హరే ಅಂತರಾತ್ಮ, శ్రీహరే ಅಂತರಾತ್ಮ. కడగియ నువ్వేద కాయు కడుపునెలను పాప కర్మలను సరిగా జడియు ಶ್ರೀ ವೆಂಕಟೇಶ್ವರುನಾಮೊకటే. కడుపునెలను పాప కర్మలను సరిగా జడియు ಶ್ರೀ ವೆಂಕಟೇಶ್ವರುనామొకటే. ಶ್ರೀ ವೆಂಕಟೇಶ್ವರುనామము, వెంకటేశ్వరునామము, ಶ್ರೀ ವೆಂಕಟೇಶ್ವರುనామొకటే. తందనానాహి తందనానాపురే ಬಳ ಬಳ ಬಳ.
ಚಂದಿರ ನಂದಗೋಪನಂದನ ನಾದಲೋಲ ವೃಂದಾವನ ಮಂದಿರ ಚಂದಿರ ನಂದಗೋಪನಂದನ ನಾದಲೋಲ ವೃಂದಾವನ ಮಂದಿರ ಚಂದಿರ ನಂದಗೋಪನಂದನ ನಾದಲೋಲ ವೃಂದಾವನ ಮಂದಿರ ಚಂದಿರ ರಾಸಲೀಲ ನರ್ತನ ರಾಗಲೋಲ ಮೋಹನ ರಾಸಲೀಲ ನರ್ತನ ರಾಗಲೋಲ ಮೋಹನ ರಾಸಲೀಲ ನರ್ತನ ರಾಗಲೋಲ ಮೋಹನ ರಾಸಲೀಲ ನರ್ತನ ರಾಗಲೋಲ ಮೋಹನ ನಂದಗೋಪನಂದನ ನಾದಲೋಲ ವೃಂದಾವನ ಮಂದಿರ ಚಂದಿರ ನಂದಗೋಪನಂದನ ನಾದಲೋಲ ವೃಂದಾವನ ಮಂದಿರ ಚಂದಿರ. ರಂಗ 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 ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕೆ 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 ಎಂದು ನೀಡಿಯಾಡ್ಯಾನೆ ರಂಗ ನೀಡಿಯಾಡ್ಯಾನೆ ರಂಗ ನೀಡಿಯಾಡ್ಯಾನೆ ರಂಗ ನೀಡಿಯಾಡ್ಯಾನೆ. ಮದಕ ತಾಂಡವರತ್ನಾವಸ್ತ್ರ ಹರಳು ಕೆತ್ತಿಸಿದಾಧಿಪತಿ ಮದಕ ತಾಂಡವರತ್ನಾವಸ್ತ್ರ ಹರಳು ಕೆತ್ತಿಸಿದಾಧಿಪತಿ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಸರಿ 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 ಗಾನುತಲಿ ಆಡ್ಯಾನೆ ರಂಗ ನೀಡಿಯಾಡ್ಯಾನೆ ರಂಗ ನೀಡಿಯಾಡ್ಯಾನೆ ರಂಗ ನೀಡಿಯಾಡ್ಯಾನೆ. ಬಾರೆ ಸಖಿ ಬಾರೆ ಸಖಿ ಕೊಡುವ ರಾಸ ಕ್ರೀಡೆಯಾಡುವ ಸಾರಸಾಕ್ಷ ಕೃಷ್ಣನು ತಾ ಕೊಳಲನೂದುವ ಬಾರೆ ಸಖಿ ಕೊಡುವ ರಾಸ ಕ್ರೀಡೆಯಾಡುವ ಸಾರಸಾಕ್ಷ ಕೃಷ್ಣನು ತಾ ಕೊಳಲ
ಊದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ.
ಜಾಣನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು.
ಜಾಣನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು.
3 ನಿಮಿಷ ಅವನ ಮರೆಯಲಾಗದಾಯಿತು.
3 ನಿಮಿಷ ಅವನ ಮರೆಯಲಾಗದಾಯಿತು.
3 ನಿಮಿಷ ಅವನ ಮರೆಯಲಾಗದಾಯಿತು.
3 ನಿಮಿಷ ಅವನ ಮರೆಯಲಾಗದಾಯಿತು.
ಬೀರುತ್ತಿರುವ ಮೋಹಜಾಲ ಸಡಲದಾಯಿತು. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ, ಸಾರಸಾಕ್ಷ ಕೃಷ್ಣನು ತಾ ಕೊಳಲನೂದುವ.
ಬಾರೆ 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 ಸಖಿ,
ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ,
ಸಾರಸಾಕ್ಷ ಕೃಷ್ಣನು ತಾ ಕೊಳಲನು. ಲೇ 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 ಕಂಡು ಲೇ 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 ಕಂಡು ಲೇ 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 ಕಂಡು ಲೇ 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 ಕಂಡು ಕೊಂಡು ನೀನು ಇತ್ತಿನೇಗ ಅನ್ನೆ ಬಂದೆ ಕೇಳೆ ಮತ್ಸ್ಯ ದೇವರಂತಗ ಕಂಡು ಕೊಂಡು ನೀನು ಇತ್ತಿನೇಗ ಅನ್ನೆ ಬಂದೆ ಕೇಳೆ ಮತ್ಸ್ಯ ದೇವರಂತಗ ಪರ್ವತನು ಬೇಟ ನೀಡ ಸರ್ವಲೋಕದೊಡೆಯ ಕೂರ್ಮ ದೇವರಂತಗ ಪರ್ವತನು ಬೇಟ ನೀಡ ಅನ್ನ ಲೋಕದೊಡೆಯ ಕೂರ್ಮ ದೇವರಂತಗ. ಲೇ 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 ಕಂಡು ಲೇ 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 ಕಂಡು ಲೇ ಲೇ ಲೇ.